ದೀಪವನ್ನು ಹಚ್ಚುವುದರಲ್ಲಿ ನೀವು ಮಾಡುವಂಥ ಎಡವಟ್ಟುಗಳಿಂದಾಗಿ ಸಾಕ್ಷಾತ್ ಮಹಾಲಕ್ಷ್ಮಿ ಮುನಿಸ್ಕೊಂಡು ನಿಮ್ಮ ಮನೆಯಿಂದ ದೂರ ಹೋಗ್ತಾಳೆ. ಗಂಡ ಹೆಂಡತಿಯಲ್ಲಿರ್ತಕ್ಕಂತಹ ಸಮಸ್ಯೆಗಳು ದೂರ ಆಗಬೇಕು, ಗಂಡ ಹೆಂಡತಿಯರ ಕಿತ್ತಾಟದಿಂದ ಮುಕ್ತಿ ಸಿಗಬೇಕು. ಎಷ್ಟೋ ಸುಮಂಗಲಿಯರು ಹೆಣ್ಮಕ್ಳು ಮನೆಯಲ್ಲಿ ಲಿಂಬೆಹಣ್ಣು ದೀಪ ಅಂತೆ ಅಥವಾ ಮಣ್ಣಿನ ದೀಪ ಅಂತೆ ನಾನಾ ವಿಧದ ದೀಪಗಳನ್ನು ಹಚ್ತಾ ಇರ್ತಾರೆ. ಬಟ್ ಅಷ್ಟೆಲ್ಲ ಹಚ್ಚುತ್ತಾ ಇದ್ದರೂ ಕೂಡ, ನಿತ್ಯ ಪ್ರಯತ್ನಗಳನ್ನು ಮಾಡ್ತಾ ಇದ್ರೂ ಕೂಡ ಅವ್ರ ಮನೇಲಿ ನೆಮ್ಮದಿನೇ ಇರೋದಿಲ್ಲ. ಇದು ಸಾಮಾನ್ಯವಾದಂತಹ ದೀಪವಲ್ಲ, ಈ ದೀಪಕ್ಕೆ ಅದರದ್ದೇ ಆದಂತಹ ಮಹತ್ವವಿದೆ. ಈ ದೀಪಕ್ಕೆ ಯಾವಾಗಲೂ ಕೂಡ ಒಂದು ಬತ್ತಿಯಿಂದ ದೀಪವನ್ನು ಹಚ್ಚಬಾರ್ದು. ನಿಮ್ಮ ಒಂದು ಬಿಸ್ನೆಸ್ ನಡೆಯುವಂತಹ ಸ್ಥಳಗಳಲ್ಲೆಲ್ಲ ಈ ಒಂದು ದೀಪವನ್ನು ನೀವು ಇಡುವುದರಿಂದ ಈ ಎಲ್ಲ ಥರದ ಸೌಭಾಗ್ಯಗಳನ್ನು ಕಡಾಖಂಡಿತವಾಗಿ ನೀವು ಪಡ್ಕೋಬೋದಾಗಿರುತ್ತೆ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ವೀಕ್ಷಕರೇ, ಇವತ್ತೊಂದು ದಿನ ಎಷ್ಟೋ ಗೃಹಿಣಿಯರು ಮನೆಯಲ್ಲಿ ಸಾಕಷ್ಟು ಜೀವನದ ಅಭಿವೃದ್ಧಿಗೋಸ್ಕರ, ಕುಟುಂಬದ ಏಳಿಗೆಗೋಸ್ಕರ ಗಂಡ ಮಕ್ಕಳು ಮನೆ ನೆಮ್ಮದಿಯಾಗಿರಬೇಕು, ಅಭಿವೃದ್ಧಿಯಾಗಬೇಕು, ಪ್ರಗತಿಯನ್ನು ಕಾಣಬೇಕು ಅಂಥೇಳಿ ಮನೆಯನ್ನು ಶುಚಿಗೊಳಿಸಿ ಗೋಮೂತ್ರದಿಂದ ಪ್ರೋಕ್ಷಣೆಯನ್ನು ಮಾಡಿ ನಾನಾ ವಿಧದಲ್ಲಿ ಪೂಜಾ ಪುನಸ್ಕಾರಗಳನ್ನು ಮಾಡ್ತಾ ಇರ್ತಾರೆ. ನಮ್ಮ ಯಜಮಾನ್ರಿಗೆ ಅಥವಾ ನಮ್ಮ ಮಕ್ಕಳಿಗೆ ಅವ್ರು ಪ್ರಯತ್ನ ಪಡ್ತಾ ಇರ್ತಕ್ಕಂತಹ ಕೆಲಸದಲ್ಲಿ ಜಯ ಸಿಗಬೇಕು, ಹಾಗೆ ಅವರು ಮನೆಯಲ್ಲಿ ಕಾಡ್ತಾ ಇರ್ತಕ್ಕಂತಹ ದುಡ್ಡು ಕಾಸಿನ ಸಮಸ್ಯೆಗಳು ದೂರ ಆಗಬೇಕು, ಹಾಗೆ ಅವರ ಕುಟುಂಬದಲ್ಲಿ ಪರಸ್ಪರ ಗಂಡ ಹೆಂಡತಿಯಲ್ಲಿರ್ತಕ್ಕಂತಹ ಸಮಸ್ಯೆಗಳು ದೂರ ಆಗಬೇಕು, ಗಂಡ ಹೆಂಡತಿಯರ ಕಿತ್ತಾಟದಿಂದ ಮುಕ್ತಿ ಸಿಗಬೇಕು, ಉದ್ಯೋಗ ಸಿಗಬೇಕು ಮಕ್ಕಳಿಗೆ, ಹಾಗೆ ಸ್ವತಃ ಮಾಡ್ತಾ ಇರ್ತಕ್ಕಂತಹ ಉದ್ಯೋಗ, ವ್ಯವಹಾರ, ವ್ಯಾಪಾರಾದಿಗಳಲ್ಲಿ ಹೆಚ್ಚಿನ ಮಟ್ಟಿಗೆ ಲಾಭವನ್ನು, ಏಳಿಗೆಯನ್ನು ಸಿಗಬೇಕು ಅನ್ನುವಂತಹ ನಿಟ್ಟಲ್ಲಿ ದಿನನಿತ್ಯ ಮನೆ ದೇವರಿಗಾಗಿರ್ಬೋದು, ಮನೆಯಲ್ಲಿರ್ತಕ್ಕಂತಹ ದೇವರ ಮನೆಯಲ್ಲಿ ನಾನಾ ವಿಧದ ಪೂಜೆ ಅರ್ಚನಾದಿಗಳು, ವಿಧ ವಿಧದ ತಂತ್ರಗಳನ್ನು ಮಾಡ್ತಾನೆ ಇರ್ತಾರೆ. ಸೊ ಇವೆಲ್ಲವೂ ಮಾಡಿದ್ರೂ ಕೂಡ ಒಂದು ನೆಮ್ಮದಿ ಅಂತಕ್ಕಂಥದ್ದು ಸಿಗ್ತಾ ಇರಲ್ಲ. ವೀಕ್ಷಕರೇ, ನಾನು ಇವತ್ತು ಈ ಒಂದು ವಿಡಿಯೋದ ಮೂಲಕ ಬಹಳ ಅದ್ಭುತವಾದಂತಹ ಸರಳವಾದಂತಹ ಒಂದು ದೀಪದಿಂದ ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವಂತಹ ಒಂದು ಅದ್ಭುತ ಮಾಹಿತಿಯನ್ನು ನಾನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯಮಾಡಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಏನಪ್ಪ ಹಾಗಾದರೆ ಗುರುಗಳು ಈ ಎಲ್ಲ ಸಮಸ್ಯೆಗಳನ್ನು ದೀಪಗಳಿಂದ ಪರಿಹಾರ ಮಾಡುವುದು ಅಂತ ಇದ್ದಾರೆ ಅಂತ. ಹೌದು ವೀಕ್ಷಕರೇ, ನೋಡಿ, ಇವತ್ತಿನ ದಿನ ನಾವು ಎಷ್ಟೋ ಗುಡಿ ಗೋಪುರಗಳಲ್ಲಿ, ಮನೆಗಳಲ್ಲಿ ಎಷ್ಟೋ ಸುಮಂಗಲಿಯರು ಹೆಣ್ಮಕ್ಳು ಮನೆಯಲ್ಲಿ ಲಿಂಬೆಹಣ್ಣು ದೀಪ ಅಂತೆ ಅಥವಾ ಮಣ್ಣಿನ ದೀಪ ಅಂತೆ ನಾನಾ ವಿಧದ ದೀಪಗಳನ್ನು ಹಚ್ತಾ ಇರ್ತಾರೆ. ಬಟ್ ಅಷ್ಟೆಲ್ಲ ಹಚ್ಚುತ್ತಾ ಇದ್ದರೂ ಕೂಡ, ನಿತ್ಯ ಪ್ರಯತ್ನಗಳನ್ನು ಮಾಡ್ತಾ ಇದ್ರೂ ಕೂಡ ಅವ್ರ ಮನೇಲಿ ನೆಮ್ಮದಿನೇ ಇರೋದಿಲ್ಲ. ಈ ಎಲ್ಲ ಥರದ ಕಷ್ಟಗಳನ್ನು ಅನುಭವಿಸ್ತಾನೆ ಇರ್ತಾರೆ. ಸೊ ಈ ಒಂದು ನಾನು ಹೇಳ್ತಾ ಇರ್ತಕ್ಕಂತಹ ಈ ಒಂದು ಅಖಂಡ ಸೌಭಾಗ್ಯವನ್ನು ನೀಡುವಂತಹ ಈ ಒಂದು ದೀಪವನ್ನು ಪ್ರತಿದಿನ ಪ್ರತಿ ಮನೆಗಳಲ್ಲಿ ಅಥವಾ ಕಚೇರಿಗಳಲ್ಲಿ, ಹಣಕಾಸು ವ್ಯವಹಾರ ನಡೆಯುವಂತಹ ಸ್ಥಳಗಳಲ್ಲಿ ಅಥವಾ ವಿಶೇಷವಾಗಿ ನಿಮ್ಮ ಒಂದು ಬಿಸ್ನೆಸ್ ನಡೆಯುವಂತಹ ಸ್ಥಳಗಳಲ್ಲೆಲ್ಲ ಈ ಒಂದು ದೀಪವನ್ನು ನೀವು ಇಡುವುದರಿಂದ ಈ ಎಲ್ಲ ಥರದ ಸೌಭಾಗ್ಯಗಳನ್ನು ಕಡಾಖಂಡಿತವಾಗಿ ನೀವು ಪಡ್ಕೋಬೋದಾಗಿರ್ತದೆ. ಹಾಗಾದರೆ ಯಾವುದು ಗುರುಗಳೇ ಇಂತಹ ಒಂದು ದೀಪ ಅನ್ನುವಂಥದ್ದಾದರೆ, ನೀವು ಸಾಮಾನ್ಯವಾಗಿ ಇದರ ಬಗ್ಗೆ ಕೇಳಿರ್ತೀರ. ಇದು ಬಹಳ ಅದ್ಭುತವಾದಂತಹ ದೀಪವಾಗಿರ್ತದೆ. ಅದು ವಿಶೇಷವಾಗಿ ಕಾಮಾಕ್ಷಿ ದೀಪ. ವೀಕ್ಷಕರೇ, ಇದರ ಪ್ರಯೋಜನ ಬಹಳ ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂಥದ್ದು. ಈ ಕಾಮಾಕ್ಷಿ ದೀಪವನ್ನು ಇಡುವಂತಹ ಒಂದು ರೀತಿ, ಮಾಡುವಂತಹ ಒಂದು ವಿಧಾನ ಬಹಳ ವಿಶಿಷ್ಟವಾಗಿರ್ತದೆ. ಸುಮ್ಮನೆ ಕಾಮಾಕ್ಷಿ ದೀಪ ಅಂದಿದ ತಕ್ಷಣ ಅಂಗಡಿಯಿಂದ ತಗೊಂಬಂದು ಪೂಜೆ ಮಾಡಿದ ತಕ್ಷಣ, ದೀಪ ಹಚ್ಚಿದ ತಕ್ಷಣ ಅಭಿವೃದ್ಧಿ ಆಗುತ್ತೆ ಅಂತಲ್ಲ. ನೋಡಿ, ಕಾಮಾಕ್ಷಿ ದೀಪದ ಒಂದು ವಿಶೇಷತೆಯೇ ಆಗಿದೆ. ಈ ಕಾಮಾಕ್ಷಿ ದೀಪ ಸಾಮಾನ್ಯವಾಗಿ ಹೇಗಿರಬೇಕು, ಹೇಗೆ ಇದನ್ನು ಇಟ್ಟು ನೀವು ಪೂಜಿಸಿದ್ರೆ ನಿಮಗೆ ಲಾಭ ಸಿಗ್ತದೆ, ಇದರ ಒಂದು ವ್ಯವಸ್ಥಿತವಾದಂತಹ ವಿಧಾನ ಏನು ಅಂತಕ್ಕಂಥದ್ದನ್ನು ನಾನು ನಿಮಗೆ ಇವತ್ತೊಂದು ದಿನ ತಿಳಿಸ್ಕೊಡ್ತೀನಿ. ದಯಮಾಡಿ ಇದನ್ನು ಸೂಕ್ಷ್ಮವಾಗಿ ನೋಟ್ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಎಷ್ಟೋ ಗೃಹಿಣಿಯರುಗಳಿಗೆ ಇದರ ಬಗ್ಗೆ ಅರಿವಿರೋದಿಲ್ಲ. ಸುಮ್ಮನೆ ಯಥಾ ಪ್ರಕಾರ ದೀಪವನ್ನು ಹಚ್ತಾನೆ ಇರ್ತಾರೆ. ನಮ್ಮನೆಯಲ್ಲೂ ಇದೇ ಗುರುಗಳೇ ಕಾಮಾಕ್ಷಿ ದೀಪ ಪೂಜೆ ಹಚ್ಚುತ್ತಾನೆ ಮಾಡ್ತಾನೆ ಇದ್ದೀವಿ, ಆದರೆ ನಮಗೇನು ಫಲ ಇಲ್ಲ ಅಂತ. ನೋಡಿ, ಯಾವುದೇ ಮಾಡಿದ್ರೂ ಕೂಡ ಒಂದು ವಿಧಾನದಲ್ಲಿ ಮಾಡಬೇಕಾಗ್ತದೆ. ನೋಡಿ, ಕಾಮಾಕ್ಷಿ ದೀಪವನ್ನು ಹಚ್ಚುವುದರಲ್ಲಿ ನೀವು ಮಾಡುವಂಥ ಎಡವಟ್ಟುಗಳಿಂದಾಗಿ ಸಾಕ್ಷಾತ್ ಮಹಾಲಕ್ಷ್ಮಿ ಮುನಿಸ್ಕೊಂಡು ನಿಮ್ಮ ಮನೆಯಿಂದ ದೂರ ಹೋಗ್ತಾಳೆ. ಎಚ್ಚರ ಇರಲಿ ವೀಕ್ಷಕರೇ, ಇದು ಸಾಮಾನ್ಯವಾದಂತಹ ದೀಪವಲ್ಲ. ಈ ದೀಪಕ್ಕೆ ಅದರದ್ದೇ ಆದಂತಹ ಮಹತ್ವವಿದೆ. ನೋಡಿ, ಮೊದಲನೇದಾಗಿ ಕಾಮಾಕ್ಷಿ ದೀಪವನ್ನು ಯಾರಾದರೂ ಉಡುಗೊರೆ ಕೊಟ್ಟರೂ ಸಹ ಅಥವಾ ನೀವೇ ಸ್ವತಃ ನಿಮ್ಮ ಅಂಗಡಿಯಿಂದ ತೆಗೆದುಕೊಂಡು ಬಂದರೆ, ಸಾಮಾನ್ಯವಾಗಿ ಇದನ್ನು ಒಂದು ಪಂಚಲೋಹದಲ್ಲಿ ಅಥವಾ ಒಂದು ತಾಮ್ರದಲ್ಲಿ ಅಥವಾ ಹಿತ್ತಾಳೆಯಲ್ಲಿ ಸಿಗುವಂತಹ ಒಂದು ದೀಪವಾಗಿರ್ತದೆ. ನೀವು ಅದನ್ನು ಅಂಗಡಿಯಿಂದ ಖರೀದಿ ಮಾಡಿ ತಂದರೂ ಸಹ ಅಥವಾ ನಿಮಗೆ ಯಾರೇ ಉಡುಗೊರೆಯಾಗಿ ಕೊಟ್ಟರೂ ಸಹ ಅದನ್ನು ನೀವು ಪೂಜಿಸಬೇಕು ಅನ್ನುವಂಥದ್ದಾದರೆ, ಪ್ರಥಮವಾಗಿ ಅದಕ್ಕೆ ಅಂತಲೇ ಒಂದು ಶುಭ್ರವಾದಂತಹ ಶುದ್ಧ ನೀರನ್ನು ಹಿಡಿದು ಆ ಒಂದು ದೀಪವನ್ನು ಶುಚಿಗೊಳಿಸಿ ವಿಶೇಷವಾಗಿ ಹುಣಸೆ ಹಣ್ಣಿನಿಂದ ಅದನ್ನು ತೊಳಿಬೇಕಾಗ್ತದೆ. ಹುಣಸೆ ಹಣ್ಣಿನಿಂದ ತೊಳೆದು ಅದನ್ನು ಶುದ್ಧಗೊಳಿಸಿ ಒಂದು ಕೆಂಪು ವಸ್ತ್ರದಿಂದ ಅದನ್ನು ಒರೆಸ್ಬೇಕಾಗ್ತದೆ. ತದನಂತರ ನೋಡಿ, ಸಾಮಾನ್ಯವಾಗಿ ದೀಪ ಹೇಗಿರ್ತದೆ ಅಂತಂದರೆ ದೀಪಾಕೃತಿಯಲ್ಲಿ ಇದ್ದು ಅದರ ಹಿಂಬದಿಯಲ್ಲಿ ಮಂದಸ್ಮಿತವಾದಂತಹ ಶ್ರೀ ಸಾಕ್ಷಾತ್ ಮಹಾಲಕ್ಷ್ಮಿಯ ಒಂದು ಪ್ರತಿಮೆ ಇರ್ತದೆ. ಅದರ ಎಡ ಬಲದಲ್ಲಿ ಆನೆಗಳು ಇರ್ತಕ್ಕಂಥದ್ದು. ಈ ಒಂದು ಆಕೃತಿಯಲ್ಲಿ ಇರ್ತಕ್ಕಂತಹ ದೀಪವನ್ನೇ ಕಾಮಾಕ್ಷಿ ದೀಪ ಅಂತ ನಾವು ಕರಿತೀವಿ. ಜೊತೆಗೆ ಇದನ್ನ ಗಜಲಕ್ಷ್ಮಿ ದೀಪ ಅಂತನೂ ಸಹ ಕರೆಯುವಂಥದ್ದನ್ನು ನಾವು ಗಮನಿಸ್ತೇವೆ. ಹಾಗೆ ಈ ಒಂದು ದೀಪವನ್ನು ನೀವು ತರಬೇಕಾದ್ರೂ ಸಹ ಆ ಒಂದು ದೀಪದಲ್ಲಿ ತಾಯಿಯ ಲಕ್ಷಣ ಬಹಳ ಮಂದಸ್ಮಿತವಾಗಿರಬೇಕು, ಅಸನ್ಮುಖಿಯಾಗಿರಬೇಕು, ತುಂಬ ಕಳಕಳೆ ಲವಲವಿಕೆಯಲ್ಲಿರ್ತಕ್ಕಂತಹ ಒಂದು ದೀಪವನ್ನು ತರಬೇಕು. ಯಾವುದೇ ಕಾರಣಕ್ಕೂ ತಾಯಿಯ ಒಂದು ಆ ಒಂದು ದೀಪದಲ್ಲಿ ಒಂದು ಸಣ್ಣ ಭಿನ್ನನೂ ಕೂಡ ಇರಬಾರ್ದು. ಅಂತಹದ್ದನ್ನು ತಂದು ನೀವು ಮಾಡ್ತೀನಿ ಅಂದರೆ ದರಿದ್ರವನ್ನು ನಿಮ್ಮ ಮನೆಗೆ ಸ್ವತಃ ನೀವೇ ತೆಗೆದುಕೊಂಡು ಬಂದಂಗೆ ಆಗ್ತದೆ ವೀಕ್ಷಕರೇ. ಸೊ ನೋಡಿ, ಈ ಒಂದು ದೀಪವನ್ನು ಇಷ್ಟು ವಿಧಾನದಲ್ಲಿ ಶುದ್ಧಗೊಳಿಸಿದ ನಂತರ ಈ ದೀಪವನ್ನು ನೀವು ನಿಮ್ಮ ಮನೆಯಲ್ಲಿ ಹೇಗೆ ಇಟ್ಟು ಪೂಜೆ ಮಾಡಬೇಕು ಅನ್ನೋದಾದರೆ, ಪ್ರಥಮವಾಗಿ ನೀವು ದೀಪ ಇಡುವಂತಹ ಜಾಗ ಅಂದರೆ ದೇವರ ಮನೆಯಲ್ಲಿ ಫಸ್ಟ್ ಶುದ್ಧಿಯನ್ನು ಗೊಳಿಸ್ಕೋಬೇಕಾಗ್ತದೆ. ನಂತರ ಅಕ್ಕಿಯ ಹಿಟ್ಟಿನಿಂದ ಒಂದು ಅಷ್ಟದಳ ರಂಗೋಲಿಯನ್ನು ಬಿಡಬೇಕಾಗ್ತದೆ. ನೋಡಿ, ಸಾಮಾನ್ಯವಾಗಿ ರಂಗೋಲಿ ಅಂದಿದ ತಕ್ಷಣ ಮಾಮೂಲಿ ದಿನನಿತ್ಯ ಉಪಯೋಗಿಸುವಂತಹ ರಂಗೋಲಿಯಲ್ಲಿ ಅಲ್ಲ, ಅಕ್ಕಿ ಹಿಟ್ಟಿನ ರಂಗೋಲಿಯಲ್ಲಿ ನೀವು ಅಷ್ಟದಳ ರಂಗೋಲಿಯನ್ನು ಬಿಡಬೇಕಾಗ್ತದೆ. ತದನಂತರ ಆ ರಂಗೋಲಿಯ ಮೇಲೆ ಒಂದು ಹಲಿಗೆ ಅಥವಾ ಒಂದು ತಾಮ್ರದ ತಟ್ಟೆ ಅಥವಾ ಒಂದು ಬೆಳ್ಳಿ ತಟ್ಟೆ, ನಿಮ್ಮ ಶಕ್ತಿ ಅನುಸಾರ. ನೋಡಿ, ಈ ಥರದ ಒಂದು ಹಲಿಗೆ ಅಥವಾ ತಾಮ್ರದ ತಟ್ಟೆ ಅಥವಾ ಬೆಳ್ಳಿಯ ತಟ್ಟೆ ಇದನ್ನು ಇಟ್ಟು ಇದರ ಮೇಲೆ ದೀಪವನ್ನು ಇಡಬೇಕು. ಯಾವುದೇ ಕಾರಣಕ್ಕೂ ನೆಲದ ಮೇಲೆ ದೀಪವನ್ನು ಇಡುವ ಹಾಗೆ ಇಲ್ಲ. ಇದನ್ನು ಇಟ್ಟ ನಂತರ ಫಸ್ಟು ದೀಪಕ್ಕೆ, ಜ್ಯೋತಿ ಬೆಳಗಿಸುವಂತಹ ದೀಪಕ್ಕೆ ಪೂಜೆಯನ್ನು ಸಲ್ಲಿಸಬೇಕಾಗ್ತದೆ. ಕುಂಕುಮ, ಅರಿಶಿಣ, ಗಂಧಾದಿಗಳನ್ನು ಲೇಪನವನ್ನು ಮಾಡಿ ಪುಷ್ಪದಿಂದ ಆ ಒಂದು ದೀಪವನ್ನು ಅಲಂಕಾರ ಮಾಡಿ ತದನಂತರ ಆ ದೀಪವನ್ನು ಬೆಳಗಿಸುವಂತಹ ಕಾರ್ಯವನ್ನು ಮಾಡಬೇಕಾಗ್ತದೆ ವೀಕ್ಷಕರೇ. ಸೊ ಬೆಳಗಿಸಬೇಕು ಅಂದಿದ ತಕ್ಷಣ ಸುಮ್ಮನೆ ಸುಖ ಸುಮ್ಮನೆ ಬೆಳಗಿಸುವಂಥದ್ದಲ್ಲ. ನೋಡಿ, ಇದೆಲ್ಲವೂ ಆದ ನಂತರ ಆ ದೀಪವನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಇಟ್ಟು ಅಥವಾ ಆ ಕಡೆ ಉರಿಯುವ ಹಾಗೆ ಇಟ್ಟು ಅದಕ್ಕೆ ನಿಮ್ಮ ಶಕ್ತಿ ಅನುಸಾರ ತುಪ್ಪದಲ್ಲಿ ಆಗಬಹುದು ಅಥವಾ ಎಣ್ಣೆಯಲ್ಲಿ ಆಗ್ಬೋದು. ಸಾಮಾನ್ಯವಾಗಿ ದೀಪಕ್ಕೆ ಬಳಸುವಂತಹ ಎಣ್ಣೆಗಳನ್ನು ನೀವು ಸಾಮಾನ್ಯವಾಗಿ ಬಳಸ್ಬೋದಾಗಿರ್ತದೆ. ನಿಮ್ಮ ಶಕ್ತಿ ಅನುಸಾರ ತುಪ್ಪದಲ್ಲಿ ಬೇಕಾದರೂ ಬಳಸ್ಬೋದು. ಜೊತೆಗೆ ವಿಶೇಷವಾಗಿ ಈ ಒಂದು ಕಾಮಾಕ್ಷಿ ದೀಪ, ಈ ದೀಪಕ್ಕೆ ಯಾವಾಗಲೂ ಕೂಡ ಒಂದು ಬತ್ತಿಯಿಂದ ದೀಪವನ್ನು ಹಚ್ಚಬಾರ್ದು.
ನಿಮ್ಮ ಮನೆಯಲ್ಲಿ ಒಂದೇ ದೀಪ ಇರ್ಬೋದು, ಆದರೂ ಸಹ ಆ ದೀಪಕ್ಕೆ ಎರಡು ಬತ್ತಿಗಳನ್ನು ಸೇರಿಸಿ ದೀಪವನ್ನು ಹಚ್ಚಬೇಕಾಗ್ತದೆ ವೀಕ್ಷಕರೇ. ಜೊತೆಗೆ ಯಾವುದೇ ಕಾರಣಕ್ಕೂ ಈ ತಪ್ಪನ್ನು ಮಾತ್ರ ಮಾಡಲಿಕ್ಕೆ ಹೋಗಬೇಡಿ. ದೀಪವನ್ನು ಹಚ್ಚಬೇಕಾದ್ರೆ ನೀವು ಕಡ್ಡಿಪಟ್ಟಣ ತಗೊಂಡು ಗೀರಿ ದೀಪವನ್ನು ಹಚ್ಚುವುದರಿಂದ ಸಾಕ್ಷಾತ್ ಮಹಾಲಕ್ಷ್ಮಿಗೆ ಅವಮಾನ ಮಾಡಿದಂಗೆ ಆಗ್ತದೆ. ಸೊ ಹಾಗಾಗಿ ದೀಪವನ್ನು ನೀವು ಹಚ್ಚಬೇಕಾದರೆ ಒಂದು ಸಪ್ರೇಟ್ ತುಪ್ಪದ ಬತ್ತಿಯನ್ನು ತೆಗೆದುಕೊಂಡು ಬೇರೆ ಒಂದು ಕಡೆ ಹಚ್ಕೊಂಡು ಅದಕ್ಕೆ ನೀವು ದೀಪ ಹಚ್ಚಬೇಕಾಗತ್ತೆ. ಅಥವಾ ಏನೂ ಇಲ್ಲ, ಒಂದು ಕಡ್ಡಿಪಟ್ಟಣ ಗೀರು ಹಚ್ಬಿಡ್ತೀವಿ ಅಥವಾ ಕ್ಯಾಂಡಲಲ್ಲಿ ನಾವು ಹಚ್ಬಿಡ್ತೀವಿ, ಈ ಥರದ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಲಿಕ್ಕೆ ಹೋಗಬೇಡಿ ವೀಕ್ಷಕರೇ. ಬತ್ತಿಯಿಂದ ತೆಗೆದುಕೊಂಡಂತಹ ಬೆಂಕಿಯಿಂದ ಮತ್ತೆ ದೀಪದ ಬತ್ತಿಗೆ ಅಂಟಿಸುವುದರಿಂದ ಈ ಒಂದು ದೀಪ ಎಷ್ಟು ಸಮಾಧಾನವಾಗಿ, ಎಷ್ಟು ಚಿಕ್ಕದಾಗಿ, ಎಷ್ಟು ನಿರ್ಮಲವಾಗಿ ಉರಿಯುತ್ತೋ ಅಷ್ಟು ನಿಮಗೆ ನಿಮ್ಮ ಮನೆಯಲ್ಲಿ ಸದಾ ಶಾಂತಿ, ಸದಾ ನೆಮ್ಮದಿ, ಸದಾ ಅಭಿವೃದ್ಧಿ, ಸದಾ ಏಳಿಗೆ ಅಂತಕ್ಕಂಥದ್ದಾಗ್ತದೆ. ಮತ್ತು ಆ ಬತ್ತಿಯ ಒಂದು ವಿಚಾರದಿಂದ ತುಂಬ ಜೋರಾಗಿ ಉರಿಲಿಕ್ಕೆ ಪ್ರಾರಂಭವಾಗಿದೆ ಅಂತಂದರೂ ಕೂಡ ಮನೆಯಲ್ಲಿ ಬೇರೆ ಯಾವುದೇ ಥರದ ಒಂದಷ್ಟು ಜಗಳ ಜಂಜಾಟಗಳಾಗುವ ಸೂಚನೆಯೂ ಕೂಡ ಒಂದು ದೀಪದಿಂದ ನಿಮಗೆ ಸಿಗುವಂಥದ್ದಾಗಿರ್ತದೆ. ದೀಪವನ್ನು ತುಂಬ ಚಿಕ್ಕದಾಗಿ, ತುಂಬ ಸೌಮ್ಯವಾಗಿ ಉರಿಯುವ ರೀತಿಯಲ್ಲಿ ನೋಡಿಕೊಂಡ್ರೆ ನಿಮಗೆ ಆರೋಗ್ಯ, ದುಡ್ಡು, ಧನಕಾನಕಗಳ ಅಭಿವೃದ್ಧಿ ಮತ್ತು ಉತ್ತಮವಾದ ದಾಂಪತ್ಯ ಜೀವನ, ನಿಮ್ಮ ಜೀವನದಲ್ಲಿ ಅಂದ್ಕೊಂಡಂತಹ ಕಾರ್ಯಗಳು, ನೀವು ಬಹಳ ದಿನಗಳಿಂದ ಪ್ರಯತ್ನ ಪಟ್ಟರು ಆಗದೇ ಇರುವಂತಹ ಕಾರ್ಯಗಳು ಈ ಒಂದು ವಿಧಾನದಲ್ಲಿ ನೀವು ಮಾಡೋದರಿಂದ. ಮತ್ತು ವಿಶೇಷವಾಗಿ ಇದು ಯಾವ ದಿನಗಳಲ್ಲಿ ಮಾಡಬೇಕು ಅನ್ನುವಂಥದ್ದನ್ನು ಹೇಳೋದಾದರೆ, ವಿಶೇಷವಾಗಿ ಇದನ್ನು ಮಂಗಳವಾರ, ಶುಕ್ರವಾರ, ಗುರುವಾರ ಹಾಗೂ ಶನಿವಾರದ ದಿನಗಳಲ್ಲಿ ಈ ಒಂದು ದೀಪವನ್ನು ಹಚ್ಚುವುದರಿಂದ ಬಹಳ ಯಶಸ್ಸು ನಿಮಗೆ ಸಿಗ್ತದೆ ಅಂತ ಕೂಡ ನಾ ಹೇಳಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಇದನ್ನು ಬರೀ ನಿಮ್ಮ ಮನೆಗಳಲ್ಲಿ ಮಾತ್ರ ಅಲ್ಲ, ನಿಮ್ಮ ಕಚೇರಿಗಳಲ್ಲಿ, ಹಣಕಾಸು ವ್ಯವಹಾರ ಮಾಡುವಂತಹ ಜಾಗಗಳಲ್ಲಿ, ಮತ್ತು ವಿಶೇಷವಾಗಿ ನಿಮ್ಮ ಒಂದು ವೃತ್ತಿ ಜೀವನ ನಡೆಸುವಂತಹ ಜಾಗಗಳಲ್ಲಿ ಎಲ್ಲ ಭಾಗದಲ್ಲೂ ಕೂಡ ಇದನ್ನು ಹಚ್ಚಬಹುದಾಗಿರ್ತದೆ. ಈ ಒಂದು ವಿಧದಲ್ಲಿ ನೀವು ಹಚ್ಚಿ ಯಶಸ್ಸನ್ನು ನಿಮ್ಮದಾಗಿ ಮಾಡಿಕೊಳ್ಳಿ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ಈ ಒಂದು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾರೆಲ್ಲ ಸಂಕಷ್ಟದಲ್ಲಿದ್ದಾರೆ ಅವ್ರುಗಳಿಗೆ ಅನುಕೂಲ ಆಗಬೇಕು ಅಂತಂದರೆ ಈ ಒಂದು ವಿಡಿಯೋವನ್ನು ನೋಡಿ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂಥೇಳಿ ಕಮೆಂಟನ್ನು ಮಾಡಿ. ಹಾಗೆ ನಿಮಗೆ ನಿಮ್ಮ ಒಂದು ವೈಯಕ್ತಿಕ ಸಮಸ್ಯೆಗಳನ್ನು ಅದರ ಬಗ್ಗೆ ಮಾಹಿತಿಗಳನ್ನು ಕೇಳುವುದಾದರೆ ವಿಡಿಯೋದಲ್ಲಿ ಕಾಣ್ತಾ ಇರತಕ್ಕಂತಹ ಸಂಖ್ಯೆಗೆ ಕರೆ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.